Vijayavani ಡಿಜಿಟಲ್ಗೆ ಸ್ವಾಗತ. ನಾನು ಕಲಾನ್ವಿತಾ ಜೈನ್. ಹನಿ ಹನಿ ಗೂಡಿದ್ರೆ ಹಳ್ಳ ಅನ್ನುವಂಥ ಒಂದು ಮಾತಿದೆ. ಆದ್ರೆ ಕೇವಲ ಭಿಕ್ಷಾಟನೆಯನ್ನ ಮಾಡಿಕೊಂಡು ಕೋಟ್ಯಾಧಿಪತಿ ಆಗಿರುವಂತಹ ಈ ವ್ಯಕ್ತಿಯ ಸ್ಟೋರಿಯನ್ನ ನಾವೀಗ ಹೇಳ್ತೀವಿ. ಹೌದು, Indore ಅನ್ನುವಂಥ ಪ್ರದೇಶದಲ್ಲಿ ಭಿಕ್ಷಾಟನೆಯನ್ನ ಮಾಡಿಕೊಂಡಿರುವಂತಹ ವ್ಯಕ್ತಿ ಈಗ ಬರೋಬ್ಬರಿ 3 ಮನೆಯ ಮಾಲೀಕ. ಕೇವಲ ಭಿಕ್ಷಾಟನೆಯನ್ನ ಮಾಡಿಕೊಂಡು ಹೇಗೆ ಕೋಟ್ಯಾಧಿಪತಿ ಆದ ಅನ್ನುವಂಥ ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನ ನಾವೀಗ ಹೇಳ್ತೀವಿ. ಭಾರತದಲ್ಲಿ ಭಿಕ್ಷೆ ಬೇಡುವವರ ಸಂಖ್ಯೆಯೇನು ಕಡಿಮೆ ಇಲ್ಲ. ಹಸಿವಿನಿಂದ ಕಂಗಾಲಾದ ಮುಖ, ಧೂಳು ತುಂಬಿದ ಕೈಗಳು, ಇದು ನಮಗೆಲ್ಲ ಪರಿಚಿತವಾಗಿರುವ ಭಿಕ್ಷುಕರ ಚಿತ್ರಣ. ಆದ್ರೆ ನಾವಿಂದು ಪರಿಚಯಿಸ್ತಾ ಇರುವ ಈ ಭಿಕ್ಷುಕನ ಕಥೆ ಕೇಳಿದ್ರೆ ನಿಮಗೆ ನಿಜಕ್ಕೂ ಶಾಕ್ ಆಗುತ್ತೆ. ಕೆಲಸ ಮಾಡುವವರಿಗಿಂತ ವ್ಯಾಪಾರ ಮಾಡುವವರಿಗಿಂತಲೂ ಅತಿ ವೇಗವಾಗಿ ಬೆಳೆದು ನಿಂತಿದ್ದಾನೆ ಈತ. ಈತನ ಆಸ್ತಿ ವಿವರ ಕೇಳಿದ್ರೆ ನೀವು ನಿಜಕ್ಕೂ ಶಾಕ್ ಆಗ್ತೀರಾ. ಆತನೇ Indoreನ ಭಿಕ್ಷುಕ MangiLal. MangiLal ಅವರ ಕತೆ ಅಯ್ಯೋ ಎನಿಸುವಂತೆ ಆರಂಭ ಆಗುತ್ತೆ. ಹುಟ್ಟುತ್ತಲೇ 2 ಕಾಲುಗಳ ಸ್ವಾಧೀನ ಕಳೆದುಕೊಂಡ MangiLal ಅವರಿಗೆ ವಿಧಿಯ ಆಟ ಕ್ರೂರ ಆಗಿತ್ತು. ಬಡತನದ ಕಾರಣದಿಂದಾಗಿ ಶಾಲೆ ಮೆಟ್ಟಿಲು ಹತ್ತಲು ಸಾಧ್ಯ ಆಗಿರಲಿಲ್ಲ. ಕೈಯಲ್ಲಿ ಕೆಲಸ ಇಲ್ಲ, ಮೈಯಲ್ಲಿ ಶಕ್ತಿ ಇಲ್ಲ ಎಂಬಂತಾದಾಗ ಅವರು ಆರಿಸಿಕೊಂಡಿದ್ದು ಭಿಕ್ಷಾಟನೆಯ ಹಾದಿ. ಆದ್ರೆ MangiLal ಅವರಲ್ಲಿ ಒಂದು ವಿಶೇಷತೆ ಇತ್ತು. ಅವರು ಎಲ್ಲರಂತೆ ಕೈಚಾಚಿ ಹಣ ಕೇಳ್ತಾ ಇರ್ಲಿಲ್ಲ. ಕೇವಲ ತಮ್ಮ ವೀಲ್ ಚೇರ್ ಮೇಲೆ ಶಾಂತವಾಗಿ ಕುಳಿತಿರ್ತಿದ್ರು. ಇವರ ಅಸಹಾಯಕತೆಯನ್ನ ನೋಡಿ ಜನರು ತಾವಾಗಿ ಬಂದು ಇವರ ಮಡಿಲಿಗೆ ಹಣದ ಮಳೆ ಸುರಿಸ್ತಾರೆ. Indoreನ ಜನರಿಗೆ MangiLal ಕೇವಲ ಒಬ್ಬ ಭಿಕ್ಷುಕನಾಗಿ ಕಂಡಿರಬಹುದು. ಆದ್ರೆ ವಾಸ್ತವದಲ್ಲಿ MangiLal ಒಬ್ಬ ಮಹಾನ್ ಚಾಣಾಕ್ಷ ಹೂಡಿಕೆದಾರ. ಜನರು ನೀಡಿದ ಪ್ರತಿಯೊಂದು 1 ರೂಪಾಯಿ 2 ರೂಪಾಯಿಯ ಚಿಲ್ಲರೆ ಕಾಸನ್ನ ಅವರು ವ್ಯರ್ಥ ಮಾಡಲಿಲ್ಲ. ಬದಲಾಗಿ ಭಿಕ್ಷಾಟನೆಯಿಂದ ಬಂದ ಹಣವನ್ನ ವ್ಯವಸ್ಥಿತವಾಗಿ ರಿಯಲ್ ಎಸ್ಟೇಟ್ ಮತ್ತು ವಿವಿಧ ಉದ್ಯಮಗಳಲ್ಲಿ ಹೂಡಿಕೆ ಮಾಡ್ತಾ ಹೋದ್ರು. ಇದರ ಫಲ ಏನು ಗೊತ್ತಾ? ಇಂದು Indore ನಗರದ ಬೇರೆ ಬೇರೆ ಬಡಾವಣೆಗಳಲ್ಲಿ MangiLal ಹೆಸರಿನಲ್ಲಿ ಬರೋಬ್ಬರಿ 3 ಸ್ವಂತ ಮನೆಗಳಿವೆ. ಸ್ವಂತ ಮನೆ ಇಲ್ಲದೆ ಲಕ್ಷಾಂತರ ಮಂದಿ ಬಾಡಿಗೆ ಮನೆಯಲ್ಲಿ ಒದ್ದಾಡ್ತಾ ಇರುವಾಗ ಭಿಕ್ಷೆ ಬೇಡಿಯೇ ಈತ ಅರಮನೆಯಂಥ 3 ಮನೆಗಳನ್ನ ಕಟ್ಟಿಸಿದ್ದಾನೆ ಅಂದ್ರೆ ನೀವು ನಂಬಲೇಬೇಕು.
MangiLal ಅವರ ಉದ್ಯಮಶೀಲತೆ ಇಲ್ಲಿಗೆ ನಿಲ್ಲೋದಿಲ್ಲ. ಅವರು ಕೇವಲ ಮನೆಗಳನ್ನ ಕಟ್ಟಿ ಸುಮ್ಮನಾಗಿಲ್ಲ. ತಮ್ಮ ಆದಾಯವನ್ನ ಹೆಚ್ಚಿಸಿಕೊಳ್ಳಲು MangiLal 3 ಆಟೋ ರಿಕ್ಷಾಗಳನ್ನ ಖರೀದಿಸಿದ್ದಾರೆ. ಅಚ್ಚರಿಯ ವಿಷಯ ಅಂದ್ರೆ ಈ ಆಟೋಗಳನ್ನ ಓಡಿಸಲು MangiLal ಅವರೇ ಚಾಲಕರನ್ನ ಕೆಲಸಕ್ಕೆ ಇಟ್ಕೊಂಡಿದ್ದಾರೆ. ತಿಂಗಳ ಕೊನೆಯಲ್ಲಿ ಚಾಲಕರಿಗೆ ಸಂಬಳ ನೀಡಿ ಬಂದ ಲಾಭವನ್ನ ಅವರು ತಮ್ಮ ಜೇಬಿಗೆ ಇಳಿಸಿಕೊಳ್ತಾರೆ. ಇಷ್ಟೇ ಅಲ್ಲ, ಅವರ ವೈಯಕ್ತಿಕ ಓಡಾಟಕ್ಕಾಗಿ ಒಂದು ಪಳಪಳ ಹೊಳೆಯುವ ಬಿಳಿ ಬಣ್ಣದ Maruti Suzuki Swift Dzire car ಕೂಡ ಇದೆ. ಬೆಳಗ್ಗೆ ಕೆಲಸಕ್ಕೆ ಬರುವಾಗ ವೀಲ್ ಚೇರ್ ಮೇಲೆ ಬರುವ MangiLal ಸಂಜೆ ಡ್ಯೂಟಿ ಮುಗಿದ ಮೇಲೆ ತನ್ನ ಐಷಾರಾಮಿ ಕಾರ್ನಲ್ಲಿ ರಾಜನಂತೆ ಮನೆಗೆ ಮರಳ್ತಾರೆ. ಈಗ ನಿಮ್ಮಲ್ಲಿ ಒಂದು ಪ್ರಶ್ನೆ ಮೂಡಬಹುದು, ಇಷ್ಟೆಲ್ಲ ಆಸ್ತಿ ಇದ್ಮೇಲೆ, ಕಾರು ಬಂಗ್ಲೆ ಇದ್ಮೇಲೆ MangiLal ಭಿಕ್ಷಾಟನೆ ಬಿಡಬಾರ್ದೆ ಅಂತ. ಆದ್ರೆ MangiLal ಅವರಿಗೆ ಭಿಕ್ಷಾಟನೆ ಎನ್ನುವುದು ಕೇವಲ ಜೀವನೋಪಾಯ ಅಲ್ಲ, ಅದು ಅವರ ಪಾಲಿಗೆ ಒಂದು ಲಾಭದಾಯಕ ಉದ್ಯಮ. ಮನೆಯಲ್ಲಿ ಎಷ್ಟೇ ಸೌಕರ್ಯಗಳಿದ್ರು, ಬ್ಯಾಂಕ್ ಬ್ಯಾಲೆನ್ಸ್ ಕೋಟಿಗಟ್ಟಲೆ ಇದ್ರೂ ಎಂದಿಗೂ MangiLal Indoor ನ ಟ್ರಾಫಿಕ್ ಸಿಗ್ನಲ್ಗಳಲ್ಲಿ ಕಾಣಿಸಿಕೊಳ್ತಾರೆ. ಅಂಗವೈಕಲ್ಯವು ಬದುಕಲು ಅಡ್ಡಿ ಎಂದು ಹತಾಶರಾಗುವವರಿಗೆ MangiLal ಅವರ ಈ ಬೆಳವಣಿಗೆ ಒಂದು ಕಡೆ ಅಚ್ಚರಿ ಮೂಡಿಸಿದ್ರೆ, ಮತ್ತೊಂದು ಕಡೆ ಭಿಕ್ಷಾಟನೆಯ ಹೆಸರಿನಲ್ಲಿ ಜನರು ಮೋಸ ಹೋಗ್ತಿದ್ದಾರೆ ಎಂಬ ಪ್ರಶ್ನೆಯನ್ನ ಕೂಡ ಹುಟ್ಟುಹಾಕಿದೆ. ಇಂದು MangiLal ಕೇವಲ ಒಬ್ಬ ವ್ಯಕ್ತಿಯಲ್ಲ, ಇಡೀ ದೇಶದಾದ್ಯಂತ ಚರ್ಚೆಯಾಗ್ತಾ ಇರುವ ಲಕ್ಷಾಧಿಪತಿ ಭಿಕ್ಷುಕ. ಭಿಕ್ಷಾಟನೆಯ ಮೂಲಕ ಸಾಮ್ರಾಜ್ಯ ಕಟ್ಟಿದ ಈ MangiLal ಕತೆ ಅನೇಕರಿಗೆ ಅಚ್ಚರಿಯನ್ನ, ಇನ್ನು ಕೆಲವರಿಗೆ ಆಕ್ರೋಶವನ್ನ ತರಿಸ್ತಾ ಇದೆ. ಹನಿ ಹನಿ ಕೂಡಿದ್ರೆ ಹಳ್ಳ ಎಂಬ ಗಾದೆಯನ್ನ MangiLal ಅಕ್ಷರಶಃ ನಿಜ ಮಾಡಿದ್ದಾರೆ. ಆದ್ರೆ ಈ ರೀತಿ ಜನರ ಕರುಣೆಯನ್ನೇ ಬಂಡವಾಳವಾಗಿಸಿಕೊಂಡು ಕೋಟಿಗಟ್ಟಲೆ ಒಡೆಯನಾಗುವುದು ಎಷ್ಟು ಸರಿ ಎಂಬ ಚರ್ಚೆ ಕೂಡ ಹಾಗೆ ಉಳಿದಿದೆ.
MangiLal ಒಬ್ಬ ವ್ಯಕ್ತಿಯಲ್ಲ, ದೇಶದಾದ್ಯಂತ ಚರ್ಚೆಯಾಗ್ತಾ ಇರುವಂತಹ ಲಕ್ಷಾಧಿಪತಿ ಭಿಕ್ಷುಕ. ಇಂಥ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ Vijayavani Digital.
No ಉತ್ಪ್ರೇಕ್ಷೆ, ನೋ ಊಹಾಪೋಹ. ತಾಜಾ ಸುದ್ದಿ, ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ vijayavani.net. QR code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.